ಬಿಗ್ ಬಾಸ್ ಮನೆಯಲ್ಲಿ ಎಲ್ಲರೂ ಕೂಡ ಅಸ್ತಿತ್ವವನ್ನ ಕಾಪಾಡಿಕೊಂಡು ಬಂದಿದ್ದಾರೆ. ಅದರಲ್ಲೂ ಕೂಡ Gillinata ತುಂಬಾ ಚೆನ್ನಾಗಿ ಎಲ್ಲರೊಟ್ಟಿಗೂ ಕೂಡ ಬೆರೆತು ಆಟ ಆಡ್ತಿದ್ದಾರೆ, ಕಾಮಿಡಿಯನ್ನ ಮಾಡ್ತಾ ಇದ್ದಾರೆ. ಆ, ಎಲ್ರಿಗೂ ಕೂಡ ಇಷ್ಟ ಆಗ್ತಿದೆ. ಎಸ್ಪೆಷಲಿ ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಅಷ್ಟೇ ಬಿಗ್ ಬಾಸ್ ಕಾರ್ಯಕ್ರಮ ತುಂಬಾನೇ ಇಷ್ಟ. ಅವರು ಕೂಡ ಬಿಗ್ ಬಾಸ್ನ ವೀಕ್ಷಣೆ ಮಾಡ್ತಿದ್ದಾರೆ. ಅವರು ಕೂಡ ಬಿಗ್ ಬಾಸ್ನ ದೊಡ್ಡ ಅಭಿಮಾನಿ ಸಹ ಹೌದು. ಈ ಸತಿಯೂ ಕೂಡ ಬಿಗ್ ಬಾಸ್ನಲ್ಲಿ ತುಂಬಾನೇ ಒಳ್ಳೊಳ್ಳೆ ಸ್ಪರ್ಧಿಗಳಿದ್ದಾರೆ. Gillinataನ ಒಂದು ಕಾಮಿಡಿಯನ್ನು ಕೂಡ ವಿಜಯ ರಾಘವೇಂದ್ರ ಅವರು ಬಹಳಷ್ಟು ಇಷ್ಟಪಡ್ತಾರೆ, ಎಂಜಾಯ್ ಸಹ ಮಾಡ್ತಾ ಇದ್ದಾರೆ. Gillinata ಇದೇ ರೀತಿ ಮಿಂಚಲಿ, ಇದೇ ರೀತಿ ಹೆಸರು ಮಾಡಲಿ, ಫಿನಾಲೆಗೆ ಬರಲಿ, ಅವರು ಪ್ರತಿ ಸತಿ ಏನಾದರೂ ನಾಮಿನೇಟ್ ಆದರೆ ಸೇವ್ ಆಗಲಿ, ಅಭಿಮಾನಿಗಳು ವೋಟ್ ಮಾಡುವಂತಾಗಲಿ ಅಂತ ಕೂಡ ವಿಜಯ ರಾಘವೇಂದ್ರ ಅವರು ತಮ್ಮ ಮನದಾಳದ ಮಾತುಗಳನ್ನ ತಿಳಿಸಿದ್ದಾರೆ. ವಿಜಯ ರಾಘವೇಂದ್ರ ಅವರು ಶೂಟಿಂಗ್ನೆಲ್ಲ ಬ್ಯುಸಿ ಇರ್ತಾರೆ, ಆದರೂ ಕೂಡ ಸ ಪ್ರತ್ಯೇಕ ಸಮಯವನ್ನ ಬಿಗ್ ಬಾಸ್ಗೆ ಸ್ವಲ್ಪ ಹೊತ್ತು ನೋಡೋಕ್ಕೆ ಎತ್ತಿಡ್ತಾರೆ. ಸೊ ಅಷ್ಟೊಂದು ಇಷ್ಟ ಬಿಗ್ ಬಾಸ್, ಯಾಕೆಂದ್ರೆ ಮೊದಲ ಸೀಸನ್ ವಿನ್ನರ್ ವಿಜಯ ರಾಘವೇಂದ್ರ ಅವರೆಲ್ವಾ, ಸೊ ಆದ ಕಾರಣ ಬಹಳಷ್ಟು ಇಷ್ಟ ವಿಜಯ ರಾಘವೇಂದ್ರ ಅವ್ರಿಗೆ. ಮತ್ತೆ ವೀಕೆಂಡ್ ತುಂಬಾ ಚೆನ್ನಾಗಿ ನೋಡ್ತಾರೆ, ಪ್ರೋಮೋಗಳನ್ನೆಲ್ಲ ನೋಡ್ತಾರೆ. ವೀಕೆಂಡ್ ಬಂತು ಅಂದ್ರೆ Sudeep ಸರ್ ಅವರು ಎಂಟ್ರಿ ಆಗ್ತಾರೆ. Kicchaನ ಪಂಚಾಯಿತಿ, ಸೂಪರ್ ಸಂಡೇ Kiccha Sudeep ಕಾರ್ಯಕ್ರಮ ಇವೆಲ್ಲವೂ ಕೂಡ ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ತುಂಬಾನೇ ಇಷ್ಟ. ಪ್ರತಿ ಸೀಸನ್ ಕೂಡ ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ. ಯಾರು ಚೆನ್ನಾಗಿ ಆಡ್ತಾರೆ ಎಲ್ಲವೂ ಕೂಡ ಗೊತ್ತು. Gillinata ಈ ಸತಿಯೂ ಕೂಡ ಚೆನ್ನ ಚೆನ್ನಾಗಿ ಮನೋರಂಜನೆ ಕೊಡ್ತಾರೆ. ಮತ್ತೆ ಇವರು ಫಿನಾಲೆಗೆ ಬರುವಂತ ಎಲ್ಲಾ ಲಕ್ಷಣವೂ ಕೂಡ ಇದೆ. ಮತ್ತೆ ಇವರು ತುಂಬಾನೇ ಆಕ್ಟಿವ್ ಆಗಿರುವಂತಹ ಸ್ಪರ್ಧಿ. ಮತ್ತೆ ಇವರನ್ನ ನೋಡ್ತಾ ಇದ್ರೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಜಾಸ್ತಿ ಇದೆ ಅಂತ ಅನಿಸ್ತಾ ಇದೆ. ಸೊ ಹೀಗಾಗಿ ವಿಜಯ ರಾಘವೇಂದ್ರ ಅವರ ಒಂದು ಅಭಿಪ್ರಾಯದ ಪ್ರಕಾರ Gillinata ಕೂಡ ಚೆನ್ನಾಗಿ ಆಟ ಆಡ್ತಿದ್ದ ಕಾರಣ ಅವರು ಫಿನಾಲೆಗೆ ಹೋಗ್ತಾರೆ ಅನ್ನುವಂಥ ಒಂದು ಮನದಾಳದ ಮಾತುಗಳನ್ನ ತಿಳಿಸಿದ್ದಾರೆ. ಜೊತೆಗೆ ಈಗ ಸದ್ಯಕ್ಕೆ ವಿಜಯ ರಾಘವೇಂದ್ರ ಅವರು ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ನಲ್ಲಿ ಜಡ್ಜ್ ಆಗಿದ್ದಾರೆ. ಮತ್ತೆ ಒಳ್ಳೊಳ್ಳೆ ಸಿನಿಮಾಗಳಿಗೂ ಕೂಡ ನಡೆಸ್ತಾ ಇದ್ದಾರೆ, ಒಳ್ಳೊಳ್ಳೆ ಆಫರ್ಗಳು ಕೂಡ ಬರ್ತಾ ಇದೆ, ಸಿನಿಮಾ ಕಥೆಗಳನ್ನು ಕೂಡ ಕೇಳ್ತಾ ಇದ್ದಾರೆ. ಶೂಟಿಂಗ್ನಲ್ಲಿ ಎಷ್ಟೇ ಬ್ಯುಸಿ ಇದ್ರೂ ಕೂಡ ಮನೆಗೆ ಬಂದು ಸ್ವಲ್ಪ ಹೊತ್ತಾದರೂ ಬಿಗ್ ಬಾಸ್ನ ಒಂದ್ರ ಬಗ್ಗೆ ಅಪ್ಡೇಟ್ಗಳನ್ನ ತಿಳ್ಕೊಳ್ಳುವ ಒಂದು ಪ್ರಯತ್ನವನ್ನು ಸಹ ಮಾಡ್ತಾ ಇರ್ತಾರೆ. ನಿಮಗೂ ಕೂಡ ಇಷ್ಟನ ನಮ್ಮ ಅಚ್ಚುಮೆಚ್ಚಿನ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ? ತಪ್ಪದೆ ಕಮೆಂಟ್ ಮಾಡಿ, ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Gillinata ತುಂಬಾ ಚೆನ್ನಾಗಿ ಲಾಸ್ಟ್ ವೀಕ್ ಕೂಡ ಆಟ ಆಡಿದ್ರು, ಈ ವೀಕ್ ಕೂಡ ಆಟ ಆಡ್ತಾ ಇದ್ದಾರೆ.